ಇದೀಗ ಪುಸ್ತಕದ ಮುಖಪುಟವನ್ನ ಅನಾವರಣಗೊಳಿಸಬೇಕಾಗಿ ಕೇಳ್ಕೊಳ್ತಾ ಇದ್ದೇನೆ. ಅನಾವರಣಗೊಳಿಸಿದ್ದಕ್ಕಾಗಿ ಧನ್ಯವಾದಗಳು. ಇದೀಗ ವೇದಿಕೆ ಸಂವಾದಕ್ಕಾಗಿ.
Knights of the Moonless Sky, ಈ ಇಡೀ ಕಾದಂಬರಿ, ಇದನ್ನ ನಾವು ಐತಿಹಾಸಿಕ ಕಾದಂಬರಿ ಅಂತ ಕರಿಬಹುದೋ ಇಲ್ವೋ ನನಗೆ ಗೊತ್ತಿಲ್ಲ. ಯಾಕೆಂದ್ರೆ ವಿಶ್ವನಾಥ್ ಸರ್ ಭೂಮಿಕೆಯನ್ನ 16ನೇ ಶತಮಾನದ ಮಧ್ಯಭಾಗದಲ್ಲಿ ಇಟ್ಕೊಂಡಿದ್ದಾರೆ. ವಿಜಯನಗರದ ಗಾದೆಗಾಗಿ ಯಾರೋ ಇಬ್ರು ಹೋರಾಡ್ತಾ ಇದ್ದಾರೆ. ಇದು ಯಾವುದು ಮುಖ್ಯ ವಾಹಿನಿಗೆ ಬರದೆ ಎಲ್ಲಾ ಕಾಲದಲ್ಲಿಯೂ ನಡೆಯತಕ್ಕಂತಹ ರಾಜಕೀಯ ಸ್ಥಿತ್ಯಂತರಗಳು ಒಬ್ಬ ಲೇ ಮ್ಯಾನ್ನ ಅಥವಾ ಒಂದು ಚಿಕ್ಕ ಪ್ರಾಂತ್ಯದ ಜನಗಳನ್ನ, ಅವರ ಎಥಿಕ್ಸ್ ಅನ್ನ, ಸರಿತಪ್ಪುಗಳನ್ನ ಹೇಗೆ ಬದಲಾಯಿಸ್ತಾ ಹೋಗುತ್ತೆ, ಹೇಗೆ ಪರಿಣಮಿಸ್ತಾ ಹೋಗುತ್ತೆ, ಇದು ಯಾವುದಕ್ಕೂ ಸಂಬಂಧವಿಲ್ಲದ ಯಾವುದೋ ಒಬ್ಬ ಅಮಾಯಕ ಹೆಣ್ಣು ಮಗಳು ದಿಟ್ಟೆಯಾಗಿ ಧೀಮಂತಳಾಗಿ ಹೇಗೆ ಮುಂದೆ ಬರ್ತಾಳೆ, ಈ ತರ ಬೇರೆ ಬೇರೆ ಆಸ್ಪೆಕ್ಟ್ಸ್ ನ ತಗೊಂಡು ಹೆಣೆದಿರುವಂತಹ ತುಂಬಾ ರೋಚಕವಾದ ಕಥೆ Knights of the Moonless Sky. ಅತ್ಯಂತ ಬಿಗಿಯಾದ ನರೇಶನ್ನೊಂದಿಗೆ ಒಂದೇ ಪೇಸ್ ಅಲ್ಲಿ, ಒಂದೇ ಓಘದಲ್ಲಿ ಹರಿತ ಸಾಹಿತ್ಯ ಸಮುದ್ರವನ್ನ ಸೇರ್ಬಿಡ್ತಕ್ಕಂತಹ ಒಂದು ಬಹಳ ರೋಚಕವಾದ ಕಥೆ ಇದು. ಇದನ್ನ ತುಂಬಾ ಸಮಂಜಸವಾಗಿ, ಅದಕ್ಕೆ ಅತ್ಯಂತ ಸೂಕ್ತವಾಗಿ ಅನಿಸುವಂತಹ ಭಾಷೆಯಲ್ಲಿ ಅನುವಾದಿಸಿ ಈ ಮಟ್ಟಿಗೆ ಹೊಂದುವ ಹಾಗೆ ಮಾಡಿರೋದು ಶ್ರೀಯುತ ರವಿ ಬಳೆ ಸರ್. ಮೂಲ ಲೇಖಕರು ಮತ್ತು ಅನುವಾದಕರು ಇಬ್ಬರನ್ನೂ ಕೂರಿಸ್ಕೊಂಡು ಮಾತಾಡಿಸ್ತಾ ಇರ್ತಕ್ಕಂಥದ್ದು ನನ್ನ ಅದೃಷ್ಟ ಅಂತ ನಾನು ಭಾವಿಸ್ತೀನಿ. ವಿಶ್ವನಾಥ್ ಸರ್, ಮೊದಲನೇ ಪ್ರಶ್ನೆ ನಿಮಗೆ ಕೇಳ್ತೀನಿ. ಇಂಥದ್ದೊಂದು ಭೂಮಿಕೆ ತುಂಬಾ ರೇರ್. ಯಾಕೆಂದ್ರೆ ಯಾವ್ದೋ ಆವತ್ತಿನ 16ನೇ ಶತಮಾನದ ಕಥೆ ಅಂತ ಹೇಳುವಾಗ ಅಲ್ಲಿದನ್ನೇ ವರ್ಣಿಸೋಣ ಅಂತ ಅನ್ಸೋ ತುಡಿತ ತುಂಬಾ ಸಹಜ. ಇಲ್ಲಿ ನೀವು ಎಷ್ಟು ಫಿಕ್ಷನ್ ಅನ್ನ ಯೂಸ್ ಮಾಡಿದೀರಾ ಅಷ್ಟೇ ಸ್ಟ್ರಾಂಗ್ ಆದ ಹಿಸ್ಟರಿನ ಅಗತ್ಯನೂ ನಿಮಗಿದೆ. ಇಂಥದ್ದೊಂದು ಸಂಕೀರ್ಣವಾದ ಪ್ಲಾಟ್ ನಿಮ್ಮ ತಲೆಗೆ ಹೇಗೆ ಬಂತು, ಹೇಗೆ ಹುಟ್ಟಿತು ಅದು, ಅದಕ್ಕಾಗಿ ನೀವು ಮಾಡಿದ ರಿಸರ್ಚ್ ಏನು, ತಗೊಂಡ ಸಮಯ ಏನು, ಅದ್ರ ಬಗ್ಗೆ ಸ್ವಲ್ಪ ಡೀಟೇಲ್ಸ್.
ನಾನು ಕನ್ನಡದಲ್ಲೇ ಮಾತಾಡ್ತೀನಿ, ಆದ್ರೆ ಸ್ವಲ್ಪ ನಂದು ಲ್ಯಾಂಗ್ವೇಜ್ ಚೂರು ಹೋಗಿಲ್ಲ.
ನಾವು ಕ್ಷಮಿಸ್ತೇವೆ.
So question is, why historical fiction is such a oxymoron. No? Historical is facts, and fiction is fiction. So my take was, I've always learned that historians, the great historians, in any place, they tell you what happened, whether it's Vijayanagara or whether it's Trump or whether it's Modi, it doesn't matter. But novelists, fiction writers, tell you how people felt during that time. And how people felt, usually you try to depict it through characters. And so I took a woman and I made her very strong, strong woman. That was my starting point. And then I got her into a lot of trouble, one trouble after another, to see how far she will be able to deal with this. And things started happening. And we can talk more about the specific characters, but if I start talking, I don't stop.
Perfect, sir. Perfect.
So I won't talk much.
No, the research what you did for making this plot a story, ನೀವು ಓದಿದ ಪುಸ್ತಕಗಳಾಗಬಹುದು, ಯಾವ ತರದ ರಿಸರ್ಚ್ ಇದಕ್ಕೆ ಅಗತ್ಯ ಆಯ್ತು ನಿಮ್ಗೆ?
ನನಗೆ I was very, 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 very lucky that I landed in Mysore after about 15 years in America. ಮೈಸೂರಿಗೆ ಬಂದು ಹೇಳಿದೆ, ಯಾರು ಗೊತ್ತಿಲ್ಲ ನನಗೆ. ಫಸ್ಟ್ ಪರ್ಸನ್ ನೀವೆಲ್ಲ ಕೇಳಿರ್ಬೋದು ಅವ್ರ ಹೆಸರು, ಡಾಕ್ಟರ್ AV Narasimhamurthy ಅಂತ ಹಿಸ್ಟೋರಿಯನ್, ಅವ್ರು ಡಾಕ್ಟರ್ ಶೇಖ್ ಅಲಿ ಅಂತ ಹಿಸ್ಟೋರಿಯನ್, ಇವರೆಲ್ಲ ನಮ್ಗೆ ಸಿಕ್ಬಿಟ್ರು. ಆಮೇಲೆ I asked them, how do I go about learning about Vijayanagara? ಸುಮ್ಮನೆ ಹಂಪಿಗೆ ಹೋದ್ರೆ ನಡೆಯಲ್ಲ. ಸೊ they gave me ಈ ಐದು ಪುಸ್ತಕ ಓದಪ್ಪ, then you will know a lot. I started with that, and I think 200 books later, I think I know a little bit about Vijayanagara. So that was my research. Took me a long time. Took me a long time because ಕನ್ನಡದಲ್ಲಿ ಬರ್ದಿದ್ದು ಓದಕ್ಕೆ ನಂಗೆ ಓದಕ್ಕೆ ಬರಲ್ಲ ಅಷ್ಟು ಚೆನ್ನಾಗಿ. ಈಗ ಬಸ್ ಸಾಂಗೆಲ್ಲ ಓದ್ತೀನಿ ನಾನು ಅಷ್ಟೇ.
ಬೆಂಗಳೂರಲ್ಲಿ ಅಷ್ಟು ಸಾಕು sir. Ravi sir, coming to you. ಅನುವಾದ ಜನರಲಿ ನಾನು ಅನುವಾದದ ಬಗ್ಗೆ ಕೇಳ್ತೀನಿ ನಿಮ್ಗೆ. ಯಾವುದೇ ಪುಸ್ತಕದ ಅನುವಾದ ಮಾಡೋದು ಎಷ್ಟು ಸುಲಭ ಮತ್ತು ಎಷ್ಟು ಕಷ್ಟ? ಯಾಕೆಂದ್ರೆ ಕತೆ, ಕಥಾ ಹಂದರ, ಕ್ಯಾರೆಕ್ಟರ್ಸ್ ಎಲ್ಲವೂ ಸೃಷ್ಟಿ ಆಗೋಗಿರುತ್ತೆ. ಅದನ್ನ ಭಾಷಾಂತರಗೊಳಿಸೋದಷ್ಟೇ ಮುಖ್ಯ ಅದ ಕೆಲಸ ಆಗಿರುತ್ತೆ. ಸೊ ಕೇಳುವಾಗ ಅಷ್ಟೇ ತಾನೇ ಅಂತ ಅನ್ನಿಸ್ಬೋದು. ಆದ್ರೆ ಅದರಲ್ಲಿ ಎದುರಾಗುವ ಸವಾಲುಗಳೇನು, ಸುಲಭದ ಭಾಗ ಏನು, ಕಷ್ಟದ ಭಾಗ ಏನು?
ಒಂದು ನಿಮಿಷ ಇದನ್ನ ಹೇಳೋದಕ್ಕೆ ನನ್ನ ಮನಸ್ಥಿತಿ ಹೇಗಿತ್ತು, ಇದನ್ನ ಆಯ್ಕೆ ಮಾಡ್ಕೊಂಡಾಗ ನಾನು ಯಾವ ಅಭಿಲಾಷೆ ಹೊಂದಿದ್ದೆ, ನನ್ನ ಮುಂದೆ ನಿವೃತ್ತ ಜೀವನವನ್ನ ಹೇಗೆ ಕಳಿಬೇಕು ಅಂತ ಅನ್ಕೊಂಡಿದ್ದೆ, ಅದನ್ನ ಹೇಳೋದಕ್ಕೆ ಒಂದ್ ಹೆಜ್ಜೆ ಹಿಂದೆ ಹೋಗ್ತೀನಿ. ಸುಮಾರು 30 ವರ್ಷ, ಧನ್ಯವಾದ, 30 ವರ್ಷ ಹೊರ ದೇಶಗಳಲ್ಲಿ ಕೆನಡಾದಲ್ಲಿದ್ದು ಕನ್ನಡ ನಾಡಿಗೆ ಮರಳಿ ಬಂದಿದ್ದು ನಿವೃತ್ತಿ ಆದ್ಮೇಲೆ ನನಗೆ ಬಾಲ್ಯದಿಂದ ಪುಸ್ತಕಗಳು ಓದ್ತಾ ಇದ್ದೆ. ಸುಮಾರು ಸ್ತ್ರೀ ಪ್ರಧಾನ ಪಾತ್ರಗಳ ಪುಸ್ತಕಗಳನ್ನು ಓದ್ತಾ ಇದ್ದೆ. ಇದು ಓದ್ತಾ ಇಷ್ಟೊಂದು ಓದ್ತಿರುವಾಗ ಮೋಸ್ಟ್ಲಿ ಫಿಕ್ಷನ್, ಆಮೇಲೆ ಆಮೇಲೆ ಬಯೋಗ್ರಫಿಗಳು ಬಂತು. ನನಗೂ ಬರಿಬೇಕು ಅಂತ ಆಸೆ ಒಳಗಡೆ ತುಂಬಾ ಇತ್ತು, ಹೊಟ್ಟೆಲಿ ಕಿಚ್ಚಿತ್ತು. ಆದ್ರೆ ಮೈಸೂರು ಸುಮಾರು ವರ್ಷ 30 ವರ್ಷ ಹೊರಗಡೆ ಇದ್ದಿದ್ರಿಂದ ನಾನು ಇಲ್ಲಿ ಬಂದು ಪೂರ್ತಿ ಕನ್ನಡದಲ್ಲಿ ಮುಳುಗಬೇಕು ಅಂತ ಆಯ್ತು. ಇಮರ್ಷನ್, ಕನ್ನಡದ ಭಾಷೆನ ಪೂರ್ತಿ ಬಳಸ್ಬೇಕು ಅಂತ ಆಯ್ತು. ಸುತ್ತಮುತ್ತಲಿನ ಜನಗಳನ್ನ ಅದಕ್ಕೆ ಮೈಸೂರು ಆಯ್ಕೆ ಮಾಡ್ಕೊಂಡೆ. ಬೆಂಗಳೂರು ಮೈಸೂರಿಗೂ ತುಂಬಾ ಅಂತರ ಇದೆ, ಬರೀ ಕೇವಲ 1.5 ಗಂಟೆ ದೂರ ಅಲ್ಲ. ಅಲ್ಲಿ ಇದ್ದು 3 ವರ್ಷ, ಒಂದ್ 2-3 ವರ್ಷ ತುಂಬಾ ಕಾದಂಬರಿಗಳನ್ನ ಮತ್ತೆ ಓದೋಣ ಅನಿಸ್ತು, ಎಲ್ಲ ತರದ್ದು, ಅದರಲ್ಲೂ ಹೊಸ ಲೇಖಕರದ್ದು. ಇದೆಲ್ಲ ಓದ್ತಾ ಓದ್ತಾ ಹಲವು ಪ್ರಕಾರಗಳ ಭಾಷೆಗಳ, ಪೌರಾಣಿಕ, ಐತಿಹಾಸಿಕ, ಆಮೇಲೆ ಕಂಟೆಂಪರರಿ ಸಮಕಾಲೀನ ಕಾದಂಬರಿಗಳನ್ನು ಓದುದು, ಹೊಸಬ್ರದ್ದು ಎಲ್ಲಾನು ಓದಿ ಒಂದ್ ಸ್ವಲ್ಪ ಮಟ್ಟಕ್ಕೆ ಬಂದಿದ್ದೆ. ಅದೇ ಸಮಯದಲ್ಲಿ ನಮ್ಮದೇ ಅವತಾರದಲ್ಲಿ ಮೈಸೂರಲ್ಲಿ ಇರೋ ಮೈಸೂರಿಂದ NS Vishwanath ಅವರು, ಡಾಕ್ಟರ್ ವಿಶ್ವನಾಥ್ ಅವರು ಕೂಡ ಮೊದಲನೇ ಕಾದಂಬರಿ ಬರೆದಿದ್ದು ನಿವೃತ್ತರಾಗಿ ಅಮೆರಿಕದಿಂದ ಬಂದು. ನಾವಿಬ್ರು ಸಿಕ್ಕಿದ್ವಿ. ಜೊತೆಯಲ್ಲಿ ಅವ್ರು ಮೊದಲು ನನಗೆ ಪಾಡ್ಕಾಸ್ಟ್ ಮಾಡೋದಕ್ಕೆ ಒಂದು ಅವಕಾಶ ಕೊಟ್ಟಿದ್ರು. ಆಮೇಲೆ ನಮ್ಮಿಬ್ರಿಗೂ ಒಬ್ರಿಗೊಬ್ರಿಗೆ ಅರ್ಥವಾಯ್ತು, ಇಬ್ರು ಒಂದೇ ದಳದವರು, ಎರಡು ಎಲೆಗಳು ಅನ್ನೋ ತರ. ಈ ವಿಶ್ವಾಸ ಮೂಡಿದ್ಮೇಲೆ ಅವ್ರ ಇಂಗ್ಲಿಷ್ ಕಾದಂಬರಿನ ನಾನು ಓದಿದ್ಮೇಲೆ Knights of the Moonless Sky ಅಂತ, ಅದು ಪದಶಃ ಭಾಷಾಂತರ ಆಗಿದೆ, ಭಾವಾನುವಾದನೂ ಆಗಿದೆ ಅಂತ ನನ್ನ ಭಾವನೆ ಇದರಲ್ಲಿ. ಅದನ್ನ ಮಾಡುವಾಗ ನನ್ಗನ್ನಿಸ್ತು, ಈಗ ದೀಪಾ ಅವರು ಕೇಳಿದ ಪ್ರಶ್ನೆಗೆ ಸರಳನೋ ಕಷ್ಟನೋ, ನನ್ಗನ್ನಿಸ್ತು ನಾನೇ ಒಂದ್ ಕತೆ ಬರಿಬೇಕು ಅಂದ್ರೆ ಸಣ್ಣ ಕತೆಗಳಾಗ್ಲಿ ದೊಡ್ಡ ಕಾದಂಬರಿ ಆಗ್ಲಿ, ನಾನು ಇನ್ನೂ ಇಷ್ಟೊಂದು ಓದಿದ್ ಬಿಟ್ರೆ ಒಂದ್ 100 ಕಾದಂಬರಿ ಓದ್ಬಿಟ್ರೆ ಒಬ್ರು ಕಾದಂಬರಿ ಬರೆಯಕ್ಕಾಗತ್ತಾ? ಅದ್ ನಾನ್ ಬರಿಬೋದಾ? ನನ್ನ ಕಥಾ ವಸ್ತುಗಳಿದೆ, ಆದ್ರೆ ಅದು ಬರ್ತಾ ಇಲ್ಲ. ನಾನು ಇದನ್ನ ಯಾಕೆ ಸ್ಟೆಪ್ಪಿಂಗ್ ಸ್ಟೋನ್ ಮಾಡ್ಕೋಬಾರ್ದು? ಇದು ಇಂಗ್ಲಿಷ್ ಕಾದಂಬರಿ, ಬಟ್ ಕನ್ನಡ ನಾಡಿದ್ದು, ಬಂಗಾಲಿಯಲ್ಲೂ ರಿಲೀಸ್ ಆಗೋಗಿದೆ. ಹಾಗೆ ಇವ್ರು ಕಲ್ಕತ್ತಾದಲ್ಲಿ ಬೆಳೆದಿರೋದು ಕನ್ನಡಿಗರೇ. ಬಂಗಾಲಿಲಿದೆ, ಇಂಗ್ಲಿಷ್ ಅಲ್ಲಿ ಇದೆ, ಕನ್ನಡದಲ್ಲಿ ಯಾಕಿರ್ಬಾರ್ದು? ಆದ್ರೆ ಅದೇ ತರ ನನ್ಗೆ ಇದು ಸ್ಟೆಪ್ಪಿಂಗ್ ಸ್ಟೋನ್ ಯಾಕೆ ಆಗ್ಬಾರ್ದು? ತುಂಬಾ ಸುಲಭ ಆಗುತ್ತಲ್ಲ ನನ್ಗೆ ಅಂತ. ಸೊ ಇಂಗ್ಲಿಷ್ ನಿಂದ ಕನ್ನಡಕ್ಕೆ, ಕನ್ನಡ ನಾಡಿನ ಕತೆ ಆದ್ರೆ ತೀರಾ ಸುಲಭ. ಆಮೇಲೆ ಪ್ರದೇಶ ಒಂದು, ಇನ್ನೊಂದು ಕಾಲ ಒಂದು, ಕಾಲಘಟ್ಟ. ಈಗ ಹಳೆ ಕಾಲದ್ದು ರನ್ನನ ಕಥೆನ ಹೋಲಿಸ್ಬೇಕಂದ್ರೆ ಆ ಕಾಲಕ್ಕೂ ಹೋಗ್ಬೇಕು ನಾವು, ಪುರಾಣಕ್ಕೂ ಹೋಗ್ಬೇಕು, ಆಮೇಲೆ ರನ್ನನ ಭಾಷೆ ಕೂಡ ಕೊಂಡಿರ್ಬೇಕು ನಾವು. ಆ ಟ್ರಾನ್ಸ್ಲೇಷನ್ ತುಂಬಾ ಕಷ್ಟ, ಕನ್ನಡದಿಂದ ಕನ್ನಡಕ್ಕೆ ಕಷ್ಟ ಆಗ, ಅದು ಕನ್ನಡ ನಾಡಿದ್ದೇ ಆಗಿರ್ಬೋದು, ತುಂಬಾ ಕಷ್ಟ. ಆದ್ರೆ ಇಂಗ್ಲಿಷ್ ಸರಳವಾಗಿ ಬರ್ದಿರೋದು, ಇಂಗ್ಲಿಷ್ ಪ್ಲಾಟ್ ಚೆನ್ನಾಗಿತ್ತು.
ನಾನ್ ಬರೀಬೇಕಾಗಿರೋದು ಕತೆ ನನ್ಗೆ ಗೊತ್ತಿದೆ, ಭಾಷೆ ಗೊತ್ತಿದೆ, ಅದಕ್ಕೆ ಇದು ತುಂಬಾ ಸರಳ. ನನಗೂ ಮುಂದೆ ಬರವಣಿಗೆಯ ಒಂದು ವೃತ್ತಿ ಮಾಡ್ಬೇಕು ಅಂದ್ರೆ ಹವ್ಯಾಸವಾಗಿ, ವೃತ್ತಿ ಅಂದ್ರೆ ಸಂಪಾದನೆ ಮಾಡೋದಕ್ಕೆ ನನ್ಗಿದು ತುಂಬಾ ಸ್ಟೆಪ್ಪಿಂಗ್ ಸ್ಟೋನ್ ಅಂತ ಅನ್ಕೊಂಡು ಇವ್ರ ಜೊತೆ ಮಾತಾಡ್ತಾ ಇದ್ದೆ. ಅದಲ್ದೇನೆ ಪಕ್ಕದಲ್ಲೇ ಇದ್ದಾರೆ, ತುಂಬಾ ಸುಲಭ, ನಾವು ಸಂವಾದ ಮಾಡ್ಕೊಂಡು ಅಂಡರ್ಸ್ಟ್ಯಾಂಡಿಂಗ್ ಇದೆ ತುಂಬಾ. ಇಬ್ರು ಒಳ್ಳೆ, ಇಬ್ರು ಹುಟ್ಟು ಕನ್ನಡಿಗರು, ಆಮೇಲೆ ನಾರ್ತ್ ಅಮೆರಿಕದಿಂದ ಬಂದವರು. ಇದೆಲ್ಲ ನೋಡ್ಕೊಂಡು ನನ್ಗೆ ಅನಿಸ್ತು, ಇದಕ್ಕಿಂತ ಸರಳವಾಗಿರೋದು ಇಂಗ್ಲಿಷ್ ಟು ಕನ್ನಡ ನನಗೆ ಸಿಗಲ್ಲ.
ಬಹಳ ಸಂತೋಷ ಸರ್. ಆ ಮನಸ್ಥಿತಿನೇ ಅತ್ಯಂತ ಸೂಕ್ತವಾದ ಅನುವಾದವನ್ನ ಮಾಡೋದಕ್ಕೆ ಸಾಧ್ಯವಾಗಿಸ್ತು ನಿಮ್ಗೆ ಅಂತ ನನ್ಗನ್ಸುತ್ತೆ. ಯಾಕೆಂದ್ರೆ ತುಂಬಾ ಓದುವಾಗ ಆ ಭಾಷೆ ತುಂಬಾ ಆಪ್ತವಾಗಿದೆ, ನನ್ನದೇ ಮಣ್ಣಿನ ಕತೆ ಅಂತ ಅನ್ಸುತ್ತೆ. That makes the novel stronger, ಆ ಭಾಷೆಯ ಬಳಕೆ. ವಿಶ್ವನಾಥ್ ಸರ್, ಮತ್ತೆ ನಾವು ಸ್ವಲ್ಪ ಕಾದಂಬರಿಯ ಒಳಬಂದು ನಿಮ್ ಜೊತೆ ಮಾತಾಡೋದಾದ್ರೆ, ಯಾವಾಗ ಒಬ್ಬ ಹೆಣ್ಣು ಮಗಳಿಗೆ ತನ್ನ ಅಸ್ತಿತ್ವ ಮತ್ತು ತನ್ನ ಸಂತಾನಕ್ಕೆ ದಕ್ಕಬೇಕಾದ್ದು ದಕ್ಕತಾ ಇಲ್ಲ ಅಂತ ಅನ್ನೋ ಇನ್ಸೆಕ್ಯೂರಿಟಿ ಬರುತ್ತೆ, ಆಗ ಅವಳು ಬದಲಾಗ್ತಾಳೆ, ಹೆಚ್ಚು ಹೆಚ್ಚು ಬಲಶಾಲಿ ಆಗ್ತಾ ಹೋಗ್ತಾಳೆ. ಇಂಥ ಒಂದು ಪಾತ್ರವಾದ ಆದರ್ಶಿನಿ ದುಷ್ಟ ದುಷ್ಟ ಅಂತಾನೂ ಕರೆಯಕ್ಕಾಗೋದಿಲ್ವೇನೋ, ಸಂದರ್ಭಕ್ಕೆ ತಕ್ಕಂತಹ ಒಂದು ವ್ಯಕ್ತಿತ್ವ. ಮತ್ತೆ ಅವನಲ್ಲಿ ನೀವು ಕಾನ್ಶಿಯಸ್ ಆಗಿ ಮಧ್ಯೆ ಮಧ್ಯೆ ತರುವ ಒಳ್ಳೆಯತನದ ಕುರುಹುಗಳ ಇರುವಂತಹ ಒಂದು ವಿಚಿತ್ರವಾದ ವಿಲನ್ ನಿಮ್ಮ ಇದು. ಮತ್ತು ಅವೆಲ್ಲರ ಮಧ್ಯ ಅತ್ಯಂತ ಮೌನಿಯಾದ ಪಾತ್ರ ಅಜಂ ಖಾನ್. ಈ ಎಲ್ಲ ಪಾತ್ರಗಳು ಕಾದಂಬರಿ ಮುಗಿದ ಮೇಲೂ ನಮ್ಮನ್ನ ಹಾಂಟ್ ಮಾಡ್ತಾ ಹೋಗುತ್ತೆ. ಈ ಪಾತ್ರಗಳ ಸೃಷ್ಟಿಯ ಬಗ್ಗೆ, ಇವುಗಳ ಡಿಸೈನ್ ಬಗ್ಗೆ, ಆ ಕ್ಯಾರೆಕ್ಟರೈಸೇಷನ್ ಬಗ್ಗೆ ಸ್ವಲ್ಪ ಹೇಳಿ.
There are many women here, right? You will all agree that there is nothing stronger than a broken woman who has had to rebuild herself. Look at my great grandmother and start from there. ಅವರೆಲ್ಲ ಏನೇನೋ ಪಡ್ಕೊಂಡು, but they rebuild themselves. ಅದರಿಂದ ನಾವು ಮಕ್ಕಳೆಲ್ಲ ಬಂದ್ರು. ಅದೇ ತರ, so I took this character and put her in a lot of trouble. I put in a lot of trouble and let us see how much she can manage to survive. That's number one. On the villain side, without a good, strong, without a strong villain, Coming back, so strong woman protagonist is there, but without a strong villain, there is no story. Because all the world's greatest interesting things that are happening, you can start from Trump and go all the way around the world. But because somebody is doing crazy things, right? However, he's not all crazy. So the villain has to be good and he must drive the story. If you don't have a strong villain, you don't have a book.
Perfect.
Right? So without Gabbar Singh, there is no Sholay. Simple as that. So that is what my design was. And then I started making him, nobody is all bad. Even Ravana was not all bad. And then we can keep going on and on. So that was my fundamental. Now, as far as the middle path, the Azam Khan, I wanted to introduce, remember during the Vijayanagara period, the Hindu-Muslim relationships were not seen the same way as it is today. It was a different world. So this guy, he is very loyal to his master, and at the same time, he's, what do I say, he's tasted the forbidden fruit. And therein lies these three people.
Perfect. ಬಹುಶಃ ನಮ್ಮ ಸೀರಿಯಲ್ ಜಗತ್ತಿಗೆ ಸ್ವಲ್ಪ ನಿಮ್ಮನ್ನ ಪರಿಚಯ ಮಾಡಿಸ್ಬೇಕು ಸರ್. ನಮಗ್ ಗೊತ್ತಿರೋದು ತುಂಬಾ ಒಳ್ಳೆಯವರು ಮತ್ತು ತುಂಬಾ ಕೆಟ್ಟವರು ಇಬ್ರೇ. ನಿಮ್ಮ ಕಾದಂಬರಿಯಲ್ಲಿ ಬರೋ ಎಲ್ಲಾ ಪಾತ್ರಗಳು ಗ್ರೇ ಶೇಡ್, ಅವರಲ್ಲಿ ಒಳ್ಳೆತನನೂ ಇದೆ, ಕೆಟ್ಟತನನೂ ಇದೆ. ನಾವೆಲ್ಲರೂ ಬಹುಶಃ ಹಾಗೆ ಇರೋದು, ಅದೇ ಸರಿಯಾದ ವಿಧಾನ ಅಂತ ನನ್ಗನ್ಸುತ್ತೆ. ರವಿ ಸರ್, ಈ ನರೇಶನ್ ನಲ್ಲಿ ನೀವೇ ಹೇಳಿದ ಹಾಗೆ ಪಾತ್ರ, plot, everything was ready novel ಆಗಿ. ಆದ್ರೆ ನಿಮಗೆ ಆಟವಾಡೋದಕ್ಕೆ, ಎಂಜಾಯ್ ಮಾಡೋದಕ್ಕೆ ಸಿಕ್ಕಿದ್ದು ಭಾಷೆ. ಆ ಭಾಷೆಯಲ್ಲಿ ಇದನ್ನು ಓದಿದಾಗ ನರೇಶನ್ಗೆ ನೀವು ಮೈಸೂರು ಕನ್ನಡ ಬಳಸ್ಕೊಂಡಿದ್ದೀರಾ, ಅವರ ಮಾತುಗಳನ್ನ ಉತ್ತರ ಕರ್ನಾಟಕ, ಉತ್ತರ ಕನ್ನಡದ ಭಾಷೆನ ಬಳಸಿದ್ದೀರಾ. ಹೀಗೆ ಭಾಷೆಯಲ್ಲಿ ನೀವು ಬೇರೆ ಬೇರೆ ತರ ಆಟ ಆಡಿರೋದು ಕಾಣಿಸುತ್ತೆ ಓದುವಾಗ. ಸ್ಪೆಸಿಫಿಕಲಿ ಭಾಷೆಗೆ ನೀವು ಯಾವ ತರ ಕೊಡುಗೆ ಕೊಟ್ಟಿದ್ದೀರಾ ಈ ಅನುವಾದದ ಮೂಲಕ ಅಂತ ನಿಮ್ಗೆ ಅನ್ಸುತ್ತೆ?
ಮೊದಲನೇ ಪ್ರಶ್ನೆಗೆ ಉತ್ತರ ಕೊಡುವಾಗ್ಲೇ ಹೇಳಿದಾಗೆ ಇಂಗ್ಲಿಷ್ನಿಂದ ಕನ್ನಡಕ್ಕೆ ನಮ್ಮ ನಾಡಿನ ಕಥೆಗೆ ಆಗಿದೆ, ಓದಿಸ್ಕೊಂಡು ಹೋಗುತ್ತೆ. ಪತ್ತೇದಾರಿನೂ ಇದೆ, ಸಾಮಾಜಿಕನೂ ಇದೆ, ಇತಿಹಾಸ ಹಿಂದಿನ ಕಡೆ ಸ್ವಲ್ಪ ತೆಳ್ಳಗಿದೆ. ಇದು ತುಂಬಾ ಸುಲಭ ಆಗುತ್ತಲ್ಲ ನನ್ಗೆ. ಮೊದಲನೇ ಸಲ ಬರ್ತಾ ಇರೋ ಕಾದಂಬರಿ ಪ್ರಕಟವಾಗ್ತಿರೋದು ಮೊದಲನೇದು, ಆದ್ರೆ ಇಷ್ಟೊಂದು ಸುಲಭ ನನ್ನ ನಾನೇ ಮಾಡ್ಕೊಂಡ್ಬಿಟ್ರೆ ಏನು ಅಂತ ನಾನು ಚಾಲೆಂಜ್ ಮಾಡ್ಕೊಂಡೆ. ಅದಕ್ಕೆ ಇದು ವಿಜಯನಗರ ಅದ್ರ ಸುತ್ತಮುತ್ತ ಒಂದು ವಾರ ಎತ್ತಿನ ಬಂಡಿಲಿ ಹೋದ್ರೆ ವಿಜಯನಗರ ಸಿಗುತ್ತೆ, ದೂರದಲ್ಲಿ ಮರಾವಳಿ ಅನ್ನೋ ಗ್ರಾಮ. ಸೊ ಇಷ್ಟು ದೂರಕ್ಕೆ ಅಂದ್ರೆ ನಾನು ಒಂದು ಆಯ್ಕೆ ಮಾಡ್ಕೊಂಡೆ, ಈ ಮರಾವಳಿ ಅನ್ನೋದು ಉತ್ತರ ಕರ್ನಾಟಕ ಹಾಕ್ಬಿಡೋಣ. ಇವ್ರ ಜೊತೆ ಮಾತಾಡ್ತಾ ಇದ್ದೆ, ವಾರಕ್ಕೊಂದ್ಸಲ ನಾವು ಭೇಟಿ ಆಗ್ತಾ ಇದ್ವಿ, ವಾಕಿಂಗ್ ಹೋಗ್ತಾ ಇದ್ವಿ, ಗಾರ್ಡನ್ ಅಲ್ಲಿ ಕುತ್ಕೊಂಡು ಮಾತಾಡ್ತಾ ಇದ್ವಿ. ನಂದು ಚೌಕಟ್ಟು ಏನಿದೆ, ನಾನು ಕಲ್ಪನೆ ಏನಿದೆ, ಏನ್ ಮಾಡ್ಕೋಬಹುದು ಅಂತ. ಇವ್ರಿಗೆ ಮೈಸೂರು ಕನ್ನಡನೂ ಅಷ್ಟು ಸುಲಭವಾಗಿ ಓದಕ್ ಬರೋದು, ನಿಧಾನಕ್ಕೆ ಓದ್ತಾರೆ. ಇನ್ನು ಉತ್ತರ ಕನ್ನಡ ಹಾಕ್ಬಿಟ್ರೆ, ಕರ್ನಾಟಕ ಹಾಕ್ಬಿಟ್ರೆ ಇವ್ರು ಓದೋದೇ ಇಲ್ಲ, ನಾನು ಏನ್ ಬೇಕಾದ್ರೂ ಮಾಡ್ಕೋಬಹುದು. That's joking. ನಾವು ತುಂಬಾ ಆನೆಸ್ಟ್ ಆಗಿ ನನಗೆ ಎಷ್ಟು ಸ್ವತಂತ್ರ ಇದೆ ಆ ಸೃಜನಶೀಲತೆಗೆ, ಕ್ರಿಯೇಟಿವಿಟಿಗೆ. ಆಮೇಲೆ ಇವ್ರು ಹೇಳಿದ್ದು ಭಾಷೆ ವರ್ಡ್ ಟು ವರ್ಡ್ ಟ್ರಾನ್ಸ್ಲೇಷನ್ ಬೇಕು ನನಗೆ ಅಂತ. ಅಂದ್ರೆ you didn't mean that there are some idioms and phrases, metaphors in English. ಅದನ್ನ ಕನ್ನಡಕ್ಕೆ ವರ್ಡ್ ಟು ವರ್ಡ್ ಮಾಡಕ್ಕಾಗಲ್ಲ. ಕೆಲವು ಪದ್ಯಗಳಿದೆ, ಶೃಂಗಾರ ಭಾವ ರಸ ಇದೆ, ಬೈಗುಳಗಳಿವೆ. ಇಂಗ್ಲಿಷ್ ಬೈಗುಳನ್ನ ನಾನು ಅದನ್ನ ಹೆಂಗೆ ಕನ್ನಡದ್ದು ಆ ಕಾಲದಲ್ಲಿ ಆ ಸೀಮೆಯಲ್ಲಿ ಏನು ಇರಬೇಕು ಬೈಗುಳಗಳು. ಸೊ ಇದೆಲ್ಲ ತುಂಬಾ ನನ್ಗನ್ನಿಸ್ತು ಆ ಸೀಮೆ ಉತ್ತರ ಕರ್ನಾಟಕದಲ್ಲಿದ್ರೆ ಒಂಥರ ಕಾಂಟ್ರಾಸ್ಟ್ ಇರುತ್ತೆ ಅಂತ. ಮೈಸೂರು ಕನ್ನಡಿಗನಾಗಿ ಕಥೆನ ಬರೀತಾ ಇರೋದು ನಿರೂಪಣೆ ಅಂದ್ರೆ ಭಾಷಾಂತರ, ಇವರು ಮೈಸೂರು ಸೀಮೆ ಅವರು. ಸಂಭಾಷಣೆನ ಉತ್ತರ ಕರ್ನಾಟಕದ ಮರಾವಳಿಯಲ್ಲಿದೆ, ಅಲ್ಲಿ ಜನ ಉತ್ತರ ಕರ್ನಾಟಕದ ಭಾಷೆ ಮಾತಾಡ್ತಾರೆ. ಹಾಗಂತ ನಾ ಆರಿಸ್ಕೊಂಡೆ, ನನಗೆ ನನ್ ಸ್ವಲ್ಪ ಚಾಲೆಂಜ್ ಆಗ್ಲಿ. ಅದರಲ್ಲಿ ಉತ್ತರ ಕರ್ನಾಟಕದ ಸಂಭಾಷಣೆಯಲ್ಲಿರೋ ಸೊಬಗು ಸೊಗಡು ನಮ್ಮ ಭಾಷೆಯಲ್ಲಿ ಬರೋಲ್ಲ. ಒಂಥರ ಮಂಗಳೂರು ಕನ್ನಡಕ್ಕೆ, ಕುಂದಾಪುರ ಕನ್ನಡಕ್ಕೆ ಒಂಥರ ಸೊಗಡು. ಅದೇ ತರ ಇಲ್ಲಿ ಮರಾವಳಿ ಅನ್ನೋದು ಅಲ್ಲಿದ್ದಿದ್ರಿಂದ ಅದನ್ನ ಆರಿಸ್ಕೊಂಡೆ. ಅದಲ್ದೇನೆ ಇನ್ನೊಂದ್ ಸ್ವಲ್ಪ ಕಷ್ಟ ಕೊಡ್ಬೇಕು ಅನ್ನಿಸ್ತು. ಈಗ ಯಾರಾದ್ರೂ 500 ವರ್ಷ 200 ವರ್ಷ ಹಿಂದಿನ ಕಾದಂಬರಿ ಕತೆ ಬರೀತಾದ್ರೆ ಇಂಗ್ಲಿಷ್ ಪದಗಳನ್ನು ಉಪಯೋಗಿಸ್ತಾರ? ಇಲ್ಲ. ಬೆಂಗಳೂರಲ್ಲಿ ಈಗಿನ ಕಾಲ ಬರೀಬೇಕಂದ್ರೆ ಇಂಗ್ಲಿಷ್ ಜಾಸ್ತಿ, ಕನ್ನಡ ಕಡಿಮೆ. ಅಂದ್ರೆ ನಾನು ಆಗ ಇಂಗ್ಲಿಷ್ ನ ಅವಾಯ್ಡ್ ಮಾಡ್ಬೇಕು ಪೂರ್ತಿ. ಅದೇ ರೀತಿ ಆ ಕಾಲದಲ್ಲಿ ಇದು ಬಹಮನಿ ಸುಲ್ತಾನದ್ದು ತುಂಬಾ ಸಾವಿರಗಳು ಬಂದಿರಲಿಲ್ಲ. ಟಿಪ್ಪು ಸುಲ್ತಾನ್ ಆಳ್ವಿಕೆಯಲ್ಲಿ ಅಡ್ಮಿನಿಸ್ಟ್ರೇಷನ್ ಕನ್ನಡದಲ್ಲಿ ತುಂಬಾ ಉರ್ದು ಶಬ್ದಗಳು ಬಂತು, ಪಾರ್ಸಿ ಶಬ್ದಗಳು. ನಾವು ಎಷ್ಟು ಬದಲಾಗ್ಬಿಟ್ಟಿದೆ, ಭಾಷೆ ಎಷ್ಟು ಬದಲಾಗಿದೆ ಅಂದ್ರೆ ಬದಲಾವಣೆ ಅನ್ನೋದೇನೆ ಪಾರ್ಸಿಯಿಂದ ಬಂದಿರೋದು. ಬದಲ್ ಬದಲ್ ಬದಲ್, ಜಾಗ ಇಲ್ಲ ಅದಕ್ಕೆ ಬೇರೆ ಆ ಜಾಗದಲ್ಲಿ ಇನ್ನೇನ್ ತೆಗಿಲಿ, ಜಾಗ ಅನ್ನೋ ಪದಾನು ಪಾರ್ಸಿಯಿಂದಾನೇ ಬಂದಿರೋದು. ಇಷ್ಟು ತುಂಬಾ ಪದಗಳಿದೆ, ನಮ್ಗೆ ಗೊತ್ತಿಲ್ಲದೆ ಅರಿವಿಲ್ಲದೆ ಮಾತಾಡ್ತಿರ್ತೀವಿ. ನಾನು ಸ್ವಲ್ಪ ಡಿಕ್ಷನರಿಲಿ ಒಗ್ಗರಣೆ ಅಂತ ಇದೆ, ಅದೋಗಿ ನೋಡಿದ್ರೆ ಕಷ್ಟವಾದ ಪದಗಳ ಅರ್ಥ ಕಡಿಮೆ ಇದೆ. ನಾನು ಯಾವ ಪದಗಳನ್ನ ಬಳಸಿಲ್ಲ ಅನ್ನೋದನ್ನೇ ಲಿಸ್ಟ್ ಮಾಡಿದ್ದೀನಿ ಕೊನೆಯ ಪುಟದಲ್ಲಿ. ಹಾಗೇನೆ ಗ್ರಾಮ್ಯದ ಉತ್ತರ ಕರ್ನಾಟಕದ ಭಾಷೆ ಸ್ವಲ್ಪ ಕೆಲವು ಪದಗಳು ಮಾತ್ರ ಕಷ್ಟ ಇದೆ, ಅದ್ರದ್ದು ಇದೆ. ಯಾವ ಉರ್ದು ಪಾರ್ಸಿ ಪದಗಳನ್ನು ಬಳಸಿಲ್ಲ ಅದನ್ನ ಕನ್ನಡದಲ್ಲಿ ಹಾಕಿದ್ದೀನಿ. ಬದಲಾವಣೆ ಅನ್ನೋದಕ್ಕೆ ಮಾರ್ಪಾಡು ಅನ್ನೋ ಜಾಗ ಅನ್ನೋದಕ್ಕೆ ತಾವು, ಕಡೆ, ಇದೆಲ್ಲ ಉದಾಹರಣೆಗಳಿದೆ. ಅಫ್ಕೋರ್ಸ್ ನನಗೆ ನಾನೇ ಕಷ್ಟ ಕೊಟ್ಕೊಂಡಾಗ ನಿಜವಾಗ್ಲೂ ಅದು ನನ್ಗೆ ಮುದ ಕೊಡ್ತಾ ಇತ್ತು. ಅದು ಓದುಗರಿಗೂ ಅಷ್ಟೇ ಮುದ ಕೊಡುತ್ತೆ ಅನ್ನೋದು ನನ್ನ ನಂಬಿಕೆ ಇತ್ತು. ಆ ತರ ಫೀಡ್ಬ್ಯಾಕ್ ಬರ್ತಾ ಇದೆ. ಈಗ ಎಷ್ಟರ ಮಟ್ಟಿಗೆ ಭಾಷಾನುವಾದ ಭಾವಾನುವಾದ ಆಗಿದೆ ನನ್ನ ಪ್ರಯತ್ನದಿಂದ ಅನ್ನೋದು ಅನ್ನೋ ಅಳತೆ ಓದುಗರಿಗೆ, ವಿಮರ್ಶಕರಿಗೆ.
Perfect sir. ಆ ನುಡಿಗಟ್ಟುಗಳು, ಗಾದೆಗಳು ಮತ್ತೆ ಆ ಬೇರೆ ಬೇರೆ ಪದಗಳು ಈಗ ನೀವು ಹೇಳಿದ್ದು ನಿಜವಾಗ್ಲೂ ಚಾಲೆಂಜಿಂಗು. ಅವೆಲ್ಲ ಎಷ್ಟು ಮಟ್ಟಿಗೆ ನಮ್ಮೊಳಗೆ ಹಾಸುಹೊಕ್ಕಾಗ್ಬಿಟ್ಟಿರುತ್ತೆ ಅಂದ್ರೆ ನಮ್ಮದು ಯಾವ್ದು ಅಂತ ಆರಿಸ್ಕೊಳ್ಳೋದೇ ಒಂದು ಸವಾಲಾಗಿ ಪರಿಣಮಿಸುತ್ತೆ. ಈ ಮಾತು ಬಂದಿದ್ರಿಂದ ನಮ್ಗೆ ಟೈಮ್ ಪರ್ಮಿಟ್ಸ್ ಒಂದು ಚಿಕ್ಕ ಎಕ್ಸರ್ಸೈಸ್ ಮಾಡ್ಬೋದಂದ್ರೆ, ನೀವು ಇಂಗ್ಲಿಷ್ನ ಮೂಲವನ್ನ ಒಂದು ಪ್ಯಾರಾಗ್ರಾಫ್ ಅಷ್ಟು ಓದಿ ಅದೇ ಅನುವಾದವನ್ನ ನೀವು ಕನ್ನಡದಲ್ಲಿ ಅದು ಓದಬಹುದಾ? ಅದಕ್ಕೆ ಈಗ ವ್ಯವಸ್ಥೆ ಇದೆಯಾ? ಆವಾಗ ಜನಗಳಿಗೆ ತುಂಬಾ ಕಷ್ಟ ಆಗುತ್ತೆ ಸರ್. ಹಾಗೆ ಮಾಡಬಹುದಾ ಅದನ್ನ?
In this context, the heroine who is in a lot of trouble, like I told you, I put her in a lot of trouble. And in this particular case, her husband is dead, and she is going to be cremated alive. And she is now being taken away from her home on a platform. And so here's where the thing goes like that. She remembers, I had come here as a bride and became a queen here, and now I'm going to the cremation ground. And she remembers the days when her husband, or first ಬಂದಾಗ, she's only 13 or 12 years old. And so she's looking at outside that palki, and she's telling me, put on your glasses. Okay. Her husband is telling her, hey, I'm going to just sit tight here. Don't walk the boat. Sit still. Don't walk it. Rajan escorted her. Outside, farm hands had lined up. Farm hands had lined up all along the route to say bye-bye to her, or to welcome her actually, at that time. And now she's going to die. And so she's in there, and now there's nobody there. Just her. No one's going to go with her. And the farmhands are gone. And Adarshini parted her eyelids a little bit to see what I'm leaving behind. Once it was out of sight, she shut her eyes and waited.
And that's where he
ಇದು ತುಂಬಾ ಗಂಭೀರವಾದ, ಉನ್ನತ ಗಂಭೀರವಾದ ಸನ್ನಿವೇಶಗಳು. ಆ ಹಾಸ್ಯದ ತುಣುಕುಗಳು ಅಲ್ಲಿ ಇವೆ ಸಂಭಾಷಣೆಯಲ್ಲಿ. ಇದು ಮನಸ್ಸಿಗೆ ತಟ್ಟಿದ್ದು ನನ್ಗೆ. ಅದನ್ನು ಹೇಳಿದೆ, ಏನಾದ್ರು ಸಂದರ್ಭ ಸಿಕ್ಕಿದ್ರೆ ಇದನ್ನು ಓದೋಣ ಜೊತೆ. ಅವಳು ಸತಿ ಹೋಗ್ಬೇಕು ಅಂತ ಜನ ಅವಳಿಗೊಂದು ಔಷಧಿ ಕುಡಿಸ್ಬಿಟ್ಟು ಮಲಗಿಸ್ಬಿಟ್ಟಿರ್ತಾರೆ ಚಟ್ಟದ ಮೇಲೆ, ಪ್ಲಾಟ್ಫಾರ್ಮ್ ಅಂತ ಇಂಗ್ಲಿಷ್ ಅಲ್ಲಿ ಹೇಳಿದವರು. ಚಲಿಸುತ್ತಿದ್ದ ಚಟ್ಟದ ಓಲಾಟ, ರಾಕಿಂಗ್. ಆದರ್ಶನಿಗೆ ತಾನು ವಿವಾಹವಾಗಿ ಅಲಂಕೃತವಾಗಿದ್ದ ಪಲ್ಲಕ್ಕಿಯಲ್ಲಿ ಕುಳಿತು ಸಡಗರದಿಂದ ಮಧುವನದ ಹೆಬ್ಬಾಗಿಲಿನಿಂದ ಆಗಮಿಸಿದ ಗಳಿಗೆಯ ನೆನಪೂ ತಂದಿತು. ತಾನು ಕುಪ್ಪಳಿಸುತ್ತಾ ಪಲ್ಲಕ್ಕಿಯ ಪರದೆಗಳನ್ನು ಪದೇ ಪದೇ ಸರಿಸಿ ಎರಡೂ ಕಡೆಗಳಲ್ಲಿ ಎಣಕುವಾಗ ರಾಜಣ್ಣ ಗದರಿದ್ದರು. ಆಕೆ ಪಾಪ 12 ವರ್ಷದ ಹುಡುಗಿ ಅದು. ಪಲ್ಲಕ್ಕಿಯಲ್ಲಿ ಆ ಕಡೆ ಈ ಕಡೆ ನೋಡೋದು ಎಲ್ಲ ಇರ್ತದೆ. ಸೊಕ್ಕ ಕೂರಲ್ಲ, ಪಲ್ಕಿ ವಾಲಿಸ್ತೀಯಲ್ಲ. ಹೆಬ್ಬಾಗಿಲಿನಿಂದ ಸದನದ ತನಕ ಬರುವ ಹಾದಿಯಲ್ಲಿ ತಮ್ಮ ನವ ಒಡತಿಯ ಕ್ಷಣಿಕ ದರ್ಶನಕ್ಕಾಗಿ ತೋಟದ ಆಳುಗಳೆಲ್ಲ ಸಾಲಾಗಿ ಕೈಕಟ್ಟಿ ನಿಂತಿದ್ದುದು ಕಂಡಿತು. ಈಗ ಆದರ್ಶಿನಿ ತನ್ನ ಕಣ್ಣಿನ ರೆಪ್ಪೆಗಳನ್ನು ತುಸುವೇ ಅರಳಿಸಿ ನೋಡಿದಳು. ಮಧುವನವನ್ನು ನಿರ್ಗಮಿಸಿ ಬಿಕೋ ಎನ್ನುತ್ತಿದ್ದ ಹಾದಿಯಲ್ಲಿ ಸಾಗುತ್ತಿದ್ದ ತನ್ನನ್ನು ಹೊತ್ತಿದ್ದ ಬಿದುರಿನ ಚಟ್ಟ.
Amazing sir, beautiful. ಎರಡೂ ಭಾಷೆ ಅದೆಷ್ಟು ಬಿಗಿಯಾಗಿ ಹೆಣೆದಿದ್ದೀರಾ ನೀವು ಎರಡನ್ನೂ, ಕನ್ನಡ ಆಗ್ಲಿ English ಆಗ್ಲಿ.
I would add, is it okay if I add one thing to his?
Please please.
See, story is story, that is the content. And words are words. Extremely difficult in a translation where the content, the story, and the words come together in a most beautiful way. For that, my friend Ravi Bale, please give him a big.
ಈ ಸನ್ನಿವೇಶ ಕೇಳಿದ್ರೆ ಗಿರೀಶ್ ಕಾರ್ನಾಡರ ಹಯವದನದಲ್ಲಿ ಅದೊಂದು ಹಾಡು ಬರುತ್ತೆ, ಚಂದನದ ಪಲ್ಲಕ್ಕಿ ಏರಿ ಹೊರಟಾಳಕ ಹಾಸಿದ ಮೆತ್ತೆಗೆ ನಿಗಿ ನಿಗಿ ಮಾಣಿಕ್ಯ ಅಂತ ಬರೀತಾರೆ.
ಇದನ್ನ ಓದುವಾಗ ತುಂಬಾ ಕಾದಂಬರಿಗಳ ನೆನಪು ಬರುತ್ತೆ. ಎರಡು ಮೂರು ವಿಧವೆಯರ್ದೆ, ಬಾಲ್ಯ ವಿಧವೆಯರ್ದೆ, ನಮ್ಮ ಮುಖರ್ಜಿ, ಕಾರಂತರ ಮುಖರ್ಜಿ, ಫಣಿಯಮ್ಮ, ಎಂ ಕೆ ಇಂದಿರಾ ಅವರು, ಅದ್ರ ಚಿತ್ರ ಬಂದಿದೆ, ಎರಡದ್ದು ಚಿತ್ರ ಆಗಿದೆ. ಅದಲ್ದೇನೆ ತುಂಬಾ ನಾನು PUC ನಲ್ಲಿ ಓದಿದ್ದು ಶಂಕರ್ ಮೊಕಾಶಿ ಪುಣೇಕರ್ ಅವರ ಗಂಗವ್ವ ಗಂಗಮಾಯಿ ಅಂತ. ಅದರಲ್ಲಿ ಉತ್ತರ ಕರ್ನಾಟಕದ ಭಾಷೆನೇ ಇತ್ತು, ತುಂಬಾ ಪ್ರಭಾವ ಇತ್ತು ನನಗೆ. ಕ್ಯಾರೆಕ್ಟರೈಸೇಷನ್ ತುಂಬಾ ಇದೆ. ಆ ಮೂರು ವಿಧವೆಯರು ಆ ಕಾಲಕ್ಕೆ ತಕ್ಕನಾಗೆ ಹೊಂದ್ಕೊಂಡ್ಬಿಟ್ಟಿರ್ತಾರೆ. ಏನೇನ್ ಮಾಡ್ಬೇಕು, ಮೂಕಜ್ಜಿ ಕೈಲಿ ಅವಳು ಫಿಲಾಸಫರ್ ಆಗ್ಬಿಡ್ತಾಳೆ, ಪಣಿಯಮ್ಮ ಕೋಡ್ಬಳೆ ಚಕ್ಲಿ ಮಾಡ್ಕೊಂಡಿರ್ತಾಳೆ ಮನೆ ಮನೆಯಲ್ಲಿ, ಗಂಗವ್ವ ಗಂಗಾಮಾಯಿ ಯಾತ್ರೆ ಮಾಡ್ತಾರೆ. ನಮ್ಮ ಆದರ್ಶನಿಗೆ ಜಾಸ್ತಿ ಹೇಳ್ಬಾರ್ದು, ಕತೆ ನೀವೆಲ್ಲ ಓದ್ಬೇಕು ಅಂತ.
ಸಮಾಜ ಏನು ಹೇಳುತ್ತೆ ಅದನ್ನ ಧಿಕ್ಕರಿಸಿ ತನ್ನದೇ ಆದ ಅಸ್ತಿತ್ವವನ್ನ ಆದರ್ಶಿನಿ ರೂಪಿಸ್ಕೊಳ್ತಾಳೆ. ಅದಕ್ಕಾಗಿ ಅವಳಿಗೆ ಅವಳನ್ನ ಸೃಷ್ಟಿಸಿದ ನಿಮ್ಗೆಲ್ಲರಿಗೂ ಕಂಗ್ರಾಚುಲೇಟ್ ಮಾಡ್ಬೇಕು.
Before that, one more thing I want to add. When we found out that we were going to do this event, and I contacted Deepa. She's a big movie star, okay? So as far as I'm concerned, this is like a big thing for me. So with her shooting schedule, she read the whole book, just in 2 or 3 sittings, right? That's how interesting I think the book was to her.
Of course it was.
And then when she met me and him, she asked these fantastic questions. Why this event? And luckily I had all the answers. So anyway, I encourage you all, first of all, give her a big hand, please. Okay. And we will, I look forward to all of you reading the book and
So I want to, I mean, before concluding, ಒಂದು ಕಾಮನ್ ಪ್ರಶ್ನೆ ನಿಮ್ಮಿಬ್ಬರಿಗೂ ಕೇಳೋದಕ್ಕೆ ಇಷ್ಟಪಡ್ತೀನಿ. Will conclude the session with that question. ಇವತ್ತಿನ ದಿನದಲ್ಲಿ, AI ದಿನದಲ್ಲಿ, ಡಿಜಿಟಲಿ ಇಷ್ಟು ಮುಂದುವರೆದಂತಹ ಇವತ್ತಿನ ಸಂದರ್ಭದಲ್ಲಿ ಇಂತಹ ಚಾರಿತ್ರಿಕ ಭೂಮಿಗೆ ಉಳ್ಳಂತಹ ಕಾದಂಬರಿಗಳ ರೆಲೆವೆನ್ಸ್ ಏನು? ಯಾಕೆ ನಮ್ಗೆ ಇವತ್ತು ಇಂತಹ ಕಾದಂಬರಿಗಳು ಬೇಕು? ನೀವಿಬ್ರು ಅದನ್ನ ಚಿಕ್ಕ ಚಿಕ್ಕದಾಗಿ.
you see, Ramayana, after Valmiki wrote it, and then on and on, hundreds of people have written it, right? So when Kuvempu started writing his Ramayana, did anybody tell him what is the relevance? Okay? It is Kuvempu Ramayana, right? There's Kamban Ramayana, Tulsi Ramayana, etc., etc. Mine is just a simple story, but then it is relevant. If it was not relevant, some stranger like this would not have, destiny would have not have brought us together. And he's done an awesome job. Hey, ನೀನು 10 ನಿಮಿಷ ಕೊಟ್ಟಾಗುತ್ತೆ. But sorry. Anyway, there
ಇದೆ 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 ಇನ್ನು 2 ನಿಮಿಷ. ಇದು ನನ್ನ ದೃಷ್ಟಿಯಿಂದ ಹೇಳ್ಬೇಕು ಅಂದ್ರೆ ತುಂಬಾ ಒಳ್ಳೆ ಉದಾಹರಣೆ ಕೊಟ್ರು. ರಾಮಾಯಣ ಈಗಲೂ ಪ್ರಸ್ತುತ, ಮಹಾಭಾರತ ಪ್ರಸ್ತುತ ಹೇಗೋ ಹಾಗೆ ಕಾಲ ಕಾಲಕ್ಕೆ ವ್ಯಾಲ್ಯೂ ಸಿಸ್ಟಮ್ ಏನ್ ಬದಲಾಗಲ್ಲ. 90% ವ್ಯಾಲ್ಯೂಸ್ ಅದೇನು ಸಮಾನತೆ ಇರಬೇಕಿತ್ತು. ಈಗ ಸ್ತ್ರೀತ್ವದಲ್ಲಿ ಸ್ತ್ರೀ ಹೋರಾಡ್ತಾಳೆ. ಈಗಲೂ ನಾವು ನೋಡಿದ್ರೆ ನಮ್ಮ ಸಮಾಜದಲ್ಲಿ ಪರದೆಯ ಹಿಂದೆ, ಸೆರಗಿನ ಒಳಗೆ ಗಂಡು ಮಗು ಪ್ರಿಫರೆನ್ಸ್ ಇದೆ ಎಷ್ಟೋ ಜಿಲ್ಲೆಗಳಲ್ಲಿ, ನಮ್ಮ ರಾಜ್ಯದಲ್ಲೇ ಅಲ್ಲ, ಪೂರ್ತಿ ದೇಶದಾದ್ಯಂತ. ಹೀಗೆ ತುಂಬಾ ಹೋರಾಟ ನಡೀತಾ ಇದೆ. ಈಗ ಇವತ್ತು ನಿನ್ನೆನೋ ರಕ್ಷಾಬಂಧನ್ ಬೇರೆ ಇತ್ತು. ನಾನು ಇದನ್ನ ಹೇಳಕ್ ಇಷ್ಟಪಡ್ತೀನಿ. ಈಗಿನ ಸ್ಥಿತಿ ನೋಡಿದ್ರೆ, ಸಮಾಜ ಸ್ಥಿತಿ, ಅದ್ರಲ್ಲಿ ನಮ್ಮ ಭಾರತದಲ್ಲಿ, ಇನ್ನೂ ಪ್ರಪಂಚದಲ್ಲಿ ಎಷ್ಟೋ ಕಡೆ ರಕ್ಷಾಬಂಧನ ಆಚರಿಸೋದು ನಾವೇ, ಪ್ರಪಂಚದಲ್ಲೆಲ್ಲ ಇದೆ. I wonder, ಹೆಣ್ಣು, ಮನೆಯ ಹೆಣ್ಣು ಗಂಡಿಗೆ ರಕ್ಷಾಬಂಧನ ಕಟ್ಟಬೇಕು ಅಥವಾ ಗಂಡಸರೆಲ್ಲ ಸೇರಿ ಹೆಣ್ಮಕ್ಳಿಗೆಲ್ಲ ರಕ್ಷಾಬಂಧನ ಕಟ್ಟಬೇಕು, ಅಥವಾ ಎರಡೂ ಪ್ರಸ್ತುತ ಅನ್ಸುತ್ತೆ. ಇಬ್ರಿಗೂ ಜ್ಞಾಪಕ ಇರ್ಬೇಕು. ಆ ಗಂಡ್ಮಕ್ಳಿಗೆ ದಿನ ಕಟ್ಟಿ ಜ್ಞಾಪಕ ಇರ್ಲಿ, ಹೆಣ್ಮಕ್ಳನ್ನ ಹೇಗೆ ಸಮಾನತೆಯಿಂದ, ಗೌರವದಿಂದ, ಸ್ನೇಹದಿಂದ ನೋಡ್ಕೊಳ್ಬೇಕು ಅನ್ನೋದು. ಸೊ ಇಲ್ಲಿ ಒಂದು ಸ್ತ್ರೀಯ ಹೋರಾಟ ಇದೆ. ಆ ಕತೆ ಪ್ರಸ್ತುತ 100ಕ್ಕೆ 100 ಈಗಲೂ ಪ್ರಸ್ತುತ ಇದೆ. ಆ ಸಂವೇದನೆ ಬೆಳೆಸ್ಕೋಬೇಕು. ಆ ಕಾಲದಲ್ಲಿ ಆಗಿತ್ತು, ಈ ಕಾಲದಲ್ಲಿ ಕೆಲವು ಸತಿ ಇಲ್ಲದೆ ಇರ್ಬೋದು. ಮಹಾಸತಿ ಕಲ್ಲು ಅಂತ ದೇವಸ್ಥಾನ ಕಟ್ಟಿರೋದನ್ನ ಪೂಜೆ ಮಾಡೋರಿದ್ದಾರೆ ಈಗಲೂ. ಮಾಡ್ಬೋದಾ? ಈಗ ಪ್ರಸ್ತುತ ಅದು. ಇದನ್ನ ಓದೋದೇ ಗೊತ್ತಾಗುತ್ತೆ ಯಾಕೆ ಮಾಡ್ಬೇಕು, ಪೂಜೆ ಯಾಕೆ ಮಾಡ್ಬೇಕು, ಅದಿರ್ಬೇಕು. ಹಿಸ್ಟಾರಿಕಲ್ ಆಗಿ ಮಾಸ್ತಿ ಕಲ್ಲು ಅಂತ ಇರ್ಬೇಕು. ನಾವು ಅದನ್ನ ಹೇಗೆ ಅದನ್ನ ಪಾಠ ಕಲಿಯೋದು ಅಥವಾ ಅದನ್ನ ವಿಜೃಂಭಣೆ ಮಾಡೋದು ಅನ್ನೋದು ಪ್ರಶ್ನೆ.
ವಂಡರ್ಫುಲ್ ಸರ್, ನೀವಿಬ್ರು ಅತ್ಯಂತ ಫ್ರೂಟ್ಫುಲಿ ಈ ಸೆಷನ್ ಅನ್ನ ನಡೆಸಿ ಮುಗಿಸ್ಕೊಟ್ಟಿದ್ದೀರಾ. Thank you so much.